ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್. ಎರಡನೇ ಬಾರಿ ನಾನು ಕಾಂಗ್ರೆಸ್ ಪಕ್ಷದಿಂದ ಅಧಿಕೃತ ಅಭ್ಯರ್ಥಿಯಾಗಿ ಇವತ್ತು ನಾಮಿನೇಷನ್ ಸಲ್ಲಿಸ್ತಾ ಇದ್ದೀನಿ. ಈ ಸರ್ತಿನೂ ನಾನು ಹಂಡ್ರೆಡ್ ಪರ್ಸೆಂಟ್ ಗೆದ್ದಿದ್ದೀನಿ. ಯಾಕಂದರೆ ಲಾಸ್ಟ್ ಟೈಮು ಕಾಂಗ್ರೆಸ್ ಪಕ್ಷ ಇರಲಿಲ್ಲ, ಆವಾಗ ಬಿ ಜೆ ಪಿ ಪಕ್ಷ ಆಡಳಿತದಲ್ಲಿದ್ದರೂ ನಾವೆಲ್ಲ ಶ್ರಮಪಟ್ಟು ಎಲ್ಲ ಕಡೆ ನೋಂದಣಿ ಮಾಡಿ ಎಲ್ಲ ಕಡೆ ನನ್ನ ಜೊತೆ ಶರಣಪ್ಪ ಮಟ್ರವ್ರು ತೊಗೊಂಡು ನಾನು ವಿಜಯ ಗೆದ್ದಿದ್ದೀನಿ. ಈಗಂತೂ ನಮ್ಮದು ಗೋರ್ಮೆಂಟ್ ಇದೆ, ಅದರಲ್ಲಿ ನಲವತ್ತೊಂದು ಮತಕ್ಷೇತ್ರ ನನಗೆ ಬರುತ್ತೆ ಕಲ್ಯಾಣ ಕರ್ನಾಟಕದಲ್ಲಿ. ಅದರಲ್ಲಿ ಇಪ್ಪತ್ತಾರು ಎಮ್ ಎಲ್ ಎ ನಮ್ಮವರೇ ಆಗಿದ್ದಾರೆ, ಏಳು ಮಂತ್ರಿಗಳಾಗಿದ್ದಾರೆ. ಅದರಲ್ಲಿ ಮತ್ತು ಮಾನ್ಯ ಸಿದ್ದರಾಮಯ್ಯವರು ಮತ್ತು ನಮ್ಮ ಮುಖ್ಯಮ ಉಪಮುಖ್ಯಮಂತ್ರಿಯಾದ ಡಿ ಕೆ ಶಿವಕುಮಾರ್ ಅವರು ನಮ್ಮ ಈಗ ಒಂದು ವರ್ಷದಲ್ಲಿ ನಾವು ಸಾಕಷ್ಟು ಕೆಲಸ ಮಾಡಿದ್ದೀವಿ. ನಮ್ಮದು ಪಕ್ಷ ಬಂದ ಕೂಡಲೇ ಸಾಕಷ್ಟು ದಿನದಿಂದ ಇದು ನಮ್ಮದು ಒಂದು ಮೂವತ್ತು ನಾಲ್ಕು ಸಾವಿರಿಗೆ ಸಾವಿರ ಜನರಿಗೆ ಹೈಸ್ಕೂಲು ಮತ್ತು ಪ್ರೈಮರಿ ಟೀಚರ್ಸಿಗೆ ನೊಂದು ಟ್ರಾನ್ಸ್ಫರ್ ಮಾಡಲಾಗಿದೆ. ಎಲ್ಲ ಎಲ್ಲ ಟೀಚರ್ಸು ಸಂತೋಷವಾಗಿದ್ದಾರೆ. ಮತ್ತು ಈಗ ಮುಂದೆ ಬರೋಂಥ ದಿನಗಳಲ್ಲಿ ಸೆವೆಂತ್ ಪೇ ಕಮಿಷನ್ ಆಗಲಿ ಮತ್ತು ಎನ್ ಪಿ ಎಸ್ಲಿಂದ ಒ ಪಿ ಎಸ್ ಮಾಡಬೇಕು. ಸಾಕಷ್ಟು ಸಮಸ್ಯೆಗಳಿದ್ದಾವೆ. ಅವು ಯಾವಾಗಾದರೂ ಸಮಸ್ಯೆಗಳನ್ನು ಪ್ರಾಬ್ಲಮ್ ಸಾಲ್ವ್ ಆಗ್ಯಾವ ಅಂದ್ರೆ ಅವಾಗ ಕಾಂಗ್ರೆಸ್ ಪಕ್ಷ ಬಂದಾಗ ಮಾತ್ರ ಸಾಲ್ವ್ ಆಗ್ಯಾವ. ಅಮರ್ನಾಥ್ ಪಾಟೀಲ್ ನಾನು ಯಾವಾಗ ಬಿ ಜೆ ಪಿ ಗೌರ್ಮೆಂಟ್ ಇದ್ದಾಗೆ ಗೆದ್ದಿದ್ದೀನಿ ಅಂದ್ರೆ ಈ ಕಾಂಗ್ರೆಸ್ ಪಕ್ಷ ನಮ್ಮದು ಆಡ ಆಡಳಿತದಾಗ ಗೆದ್ದೋದು ಏನು ಭಾಳ ದೊಡ್ಡ ಮಾತಿದೆ. ಅಮರ್ನಾಥ್ ಅಲ್ಲಕ್ಕೇನು ಅಮರ್ನಾಥ್ ಅವ್ರು ಏನು ಅವ್ರು ಮುಂಚೆ ಅವರೇ ಗ್ರ್ಯಾಜುಯೇಟ್ ಇಲ್ಲ, ಅವ್ರ ಗ್ರ್ಯಾಜುಯೇಟ್ ಅವ್ರಿಗೆ ಏನು ಏನು ಮಾಡೋಕ್ಕಾಗುತ್ತೆ ಅವರಿಗೆ? ಯಾ ನಾನು M B B S doctor ಆಗಿದ್ದೀನಿ, ನನಗೆ ಇದ್ರ ಬಗ್ಗೆ ಎಲ್ಲ ಸಮಸ್ಯೆಗಳೆಲ್ಲ ಗೊತ್ತಿದೆ. ಅವರೇ ಸ್ವತಃ ಗ್ರ್ಯಾಜುಯೇಟ್ ಆಗಿಲ್ಲ, ಅದಕ್ಕೆ ಲಾಸ್ಟ್ ಟೈಮ್ ಅವ್ರ ಟಿಕೆಟ್ ಕಟ್ಟಾಗಿತ್ತು, ಮತ್ತು ಈ ಸರ್ತಿ ಅವರಿಗೆ ಕೊಟ್ಟಿದ್ದಾರೆ. ಅದರಲ್ಲೇನಿಲ್ಲ, ನಾನು ಆಲ್ರೆಡಿ ನಾನೆಲ್ಲ ಕೆಲಸ ಮಾಡಿದ್ದೀನಿ, ಈ ಸಾಕಷ್ಟು ಸಮಸ್ಯೆಗಳನ್ನು ಇದು ಮಾಡಿದ್ದೀನಿ ಅಂತೇಳಿ ಎರಡನೇ ಸರ್ತಿ ನಾನು ಕಾಂಗ್ರೆಸ್ ಪಕ್ಷ ಇನ್ನೊಂದು ಸರ್ತಿ ಟಿಕೆಟ್ ಕೊಟ್ಟು ಈಗ ಆಲ್ರೆಡಿ ನನಗೆ ನೋಡಿ I am running education institution, K ಜಿಲಿಂದ P ಜಿವರೆಗೆ ಏನೇನು ಸಮಸ್ಯೆಗಳಿದೆ ನನಗೆ ನೇರವಾಗಿ ಎಲ್ಲ ಗೊತ್ತಿದೆ. ಹಾಗಾಗಿ ನಾನು ಯಾಕಂದರೆ ಮುಂಚೆ ನನ್ನ ನಮ್ಮ ಗೌರ್ಮೆಂಟ್ ಇರಲಿಲ್ಲ, ಅದಲ್ಲದೆ ಎರಡು ವರ್ಷ ಕೊರೋನಾ ಬಂತು. ಹಾಗಾಗಿ ಮತ್ತು ಇದು ಇಡೀ ಕಲ್ಯಾಣ ಕರ್ನಾಟಕ ನಮ್ಮದು ಕರ್ನಾಟಕದಲ್ಲೇ ಎಲ್ಲಕ್ಕ ದೊಡ್ಡದ್ದು ಈ ನಮ್ಮದು ಕಾನ್ಸ್ಟಿಟ್ಯೂನ್ಸಿ. ಹಾಗಾಗಿ ಮತ್ತಿದು ಭಾಳಷ್ಟು ಅರ್ಥ ಮಾಡ್ಕೋಬೇಕಾಗದು, ಭಾಳಷ್ಟು ಸಮಸ್ಯೆಗಳಿರ್ತಾವೆ ಪದವೀಧರರದು ಮತ್ತು ಟೀಚರ್ಸ್ದು ಭಾಳಷ್ಟು ಸಮಸ್ಯೆಗಳಿರ್ತವೆ. ಇದು ಅರ್ಥ ಮಾಡಿ it will take time. ಈಗ ನಾನು ಸ್ವಲ್ಪ ಎಲ್ಲ ತಿರುಗಾಡಿ ಎಲ್ಲ ಇದು ಮಾಡಿ ಅರ್ಥ ಮಾಡ್ಕೊಂಡಿದ್ದೀನಿ. ಮುಂದೆ ಬರೋಂಥ ದಿನಗಳಲ್ಲಿ ಆದಷ್ಟು ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸ್ತೀನಿ. ಮುಂಚೆ ಒಂದು ಸರ್ತಿ ಇದ್ದರು ಅವರು, ಆಮೇಲೆ ಸೆಕೆಂಡ್ ಟೈಮ್ ಅವ್ರು ಪದವೀಧರರು ಇಲ್ಲಂತ, ಗ್ರ್ಯಾಜುಯೇಟ್ ಇಲ್ಲಂತ ಅವ್ರು ಟಿಕೆಟ್ ಕ್ಯಾನ್ಸಲ್ ಮಾಡಿದ್ದರು.
ಇದ್ದಾರೆ, ಅವ್ರದ್ದೆಲ್ಲ ಅವ್ರ ಕೆಲಸ ಮಾಡಲಿ, ನಾನು ನಾನೆಲ್ಲ ಶ್ರಮಪಟ್ಟು ಈಗ ನಾನು ಆಲ್ರೆಡಿ ಎಲ್ಲ ಕಡೆ ಎರಡು ಮೂರು ಸರ್ತಿ ತಿರುಗಾಡಿದ್ದೀನಿ. ಆರು ತಿಂಗಳು ಒಂದು ವರ್ಷ ಮುಂಚೆನೇ ನನ್ನ ಟಿಕೆಟು ಡಿಕ್ಲೇರ್ ಆಗಿತ್ತು. ಆ ಸಾಕಷ್ಟು ಎಲ್ಲರ ಜೊತೆ ನಾನು ಸಂಪರ್ಕದಲ್ಲಿ ಇದ್ದೀನಿ. ಮತ್ತೊಂದು ನನ್ನ ಜೊತೆ ನಮ್ಮ ಶರಣಪ್ಪ ಮುಟ್ರು ಇದ್ದಾರಲ್ಲ, ಅವ್ರಿಗೆ ಸಾಕಷ್ಟು ಜನರು ಎಲ್ಲ ಅವ್ರ ಸಂಪರ್ಕದಲ್ಲಿ ಇದ್ದಾರೆ ಟೀಚರ್ಸ್. ಹಾಗಾಗಿ ನನಗೆ ಸರಳ ಆಗುತ್ತೆ ಅಂಥೇಳಿ ನಾನು ಗೆದ್ದೇ ಗೆದ್ದಿತೀನಿ ನಾನು.